ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಶ್ರೀ ಪುರಾಣ ಪ್ರಸಿದ್ಧ ಗರುಡ ದೇವಾಲಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದೇವಾಲಯ ಇರುವಂತಹದ್ದು ಕೊಲದೇವಿ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆಯಲ್ಲಿ ಈ ಒಂದು ದೇವಾಲಯ ಇದೆ. ಈ ದೇವಾಲಯದ ಕ್ಷೇತ್ರ ಮಹಿಮೆ ಏನಪ್ಪಾ ಅಂದರೆ, ರಾಮಾಯಣ ಕಾಲದಲ್ಲಿ ಜಟಾಯು ಪಕ್ಷಿ ತನ್ನ ಪ್ರಾಣ ತ್ಯಾಗ ಮಾಡಿದ ಸ್ಥಳವೇ ಈ ಒಂದು ಕ್ಷೇತ್ರ. ಆದ್ದರಿಂದಲೇ ಈ ಕ್ಷೇತ್ರಕ್ಕೆ ಕೊಲದೇವಿ ಅನ್ನೋ ಹೆಸರು ಕೂಡ ಬಂದಿದೆ. ರಾಮನು ಆಂಜನೇಯ ಸಮೇತರಾಗಿ ಬಂದು ಗರುಡ ಪಕ್ಷಿಯ ಅಂತ್ಯ ಸಂಸ್ಕಾರವನ್ನ ಮಾಡಿದರು ಎನ್ನುವಂತಹ ಪ್ರತೀತಿ ಇದೆ. ರಾಮ ಆಂಜನೇಯನ ಸಮೇತವಾಗಿ ಬಂದು ಇಲ್ಲಿ ಗರುಡ ಪಕ್ಷಿಯ ಅಂತ್ಯ ಸಂಸ್ಕಾರವನ್ನ ಮಾಡಿದನು ಎನ್ನುವಂತಹ ಪ್ರತೀತಿ ಇದೆ. ರಾವಣನಿಂದ ಸೀತೆಯನ್ನ ರಕ್ಷಿಸಲು ಪ್ರಯತ್ನಿಸಿದ ಜಟಾಯು ಪ್ರಾಣತ್ಯಾಗವನ್ನ ಸ್ಮರಿಸಲು ರಾಮನು ಈ ಸ್ಥಳಕ್ಕೆ ಕೊಲದೇವಿ ಎಂದು ಹೆಸರಿಟ್ಟನಂತೆ. ಹೀಗೆ ಕೊಲದೇವಿ ಗ್ರಾಮದಲ್ಲಿ ಕಲಿಯುಗ ದೈವನಾಗಿ ಗರುಡ ಸ್ವಾಮಿಯವರು ನೆಲೆಸಿದ್ದಾರೆ. ಸ್ನೇಹಿತರೆ, ಮತ್ತೊಂದು ಅದ್ಭುತವಾದಂತಹ ಇತಿಹಾಸವನ್ನು ಕೂಡ ಈ ಕ್ಷೇತ್ರ ಒಳಗೊಂಡಿದೆ. ಅದು ಏನಪ್ಪಾ ಅಂದ್ರೆ, ಮಹಾಭಾರತದಲ್ಲಿ ಮಳೆ ಬಾರದೇ ಇದ್ದಾಗ ಅರ್ಜುನನು ಮಳೆ ಬರುವಂತೆ ತನ್ನ ಅಸ್ತ್ರವನ್ನ ಪ್ರಯೋಗ ಮಾಡ್ತಾನಂತೆ. ತನ್ನ ಅಹಂಕಾರದ ಪರಿಣಾಮವಾಗಿ ಮಳೆ ಆಗದೆ ಬೆಂಕಿ ಮಳೆ ಬಂತಂತೆ. ಅದರಿಂದ ಸರ್ಪಗಳು, ವನ್ಯಜೀವಿಗಳು ಹಾಗೆ ಆಗುನು ಪಕ್ಷಿ ಸಂಕುಲದೊಂದಿಗೆ ಪ್ರಕೃತಿಯ ನಾಶ ಆಯ್ತಂತೆ. ಅರ್ಜುನನು ಋಷಿ ಮುನಿಗಳ ಬಳಿಗೆ ಹೋಗಿ ತನ್ನ ಈ ಒಂದು ಪಾಪ ಕಾರ್ಯಕ್ಕೆ ಪ್ರಾಯಶ್ಚಿತ್ತವೇನು, ಪರಿಹಾರ ಏನು ಅಂತ ಋಷಿಗಳನ್ನ ಕೇಳಿದಾಗ ಋಷಿಗಳು ಹೇಳ್ತಾರೆ, ಈ ಸರ್ಪದೋಷ ಪರಿಹಾರಕ್ಕೆ ಗರುಡ ಪುರಾಣ ಓದಲು ತಿಳಿಸ್ತಾರೆ. ಗರುಡ ಪುರಾಣದ ಜೊತೆಗೆ ಗರುಡನ ಶತನಾಮಾವಳಿಯನ್ನು ಕೂಡ ಜಪಿಸುವುದು ಉತ್ತಮ. ಇನ್ನು ಗರುಡ ದೇವರ ಪೂಜೆ ಮಾಡಿದರೆ ನಿನ್ನ ಸರ್ಪದೋಷ ನಿವಾರಣೆ ಆಗುತ್ತದೆ ಎಂದು ಹೇಳಿದಾಗ ಋಷಿಮುನಿಗಳು ಅವರ ಮಾತಿನಂತೆ ಗರುಡ ದೇವರು ನೆಲೆಸಿರುವ ಶ್ರೀ ಕ್ಷೇತ್ರಕ್ಕೆ ಕೊಲದೇವಿ ಬಂದು ಋಷಿ ಮುನಿಗಳ ಆಜ್ಞೆಯಂತೆ ಭಕ್ತಿಯಿಂದ ಗರುಡ ದೇವರ ಪೂಜೆ ಮಾಡಿ ಸರ್ಪದೋಷ ನಿವಾರಣೆ ಮಾಡಿಕೊಂಡರು ಎನ್ನುವಂತಹ ಪ್ರತೀತಿ ಕೂಡ ಇದೆ. ಅದಷ್ಟೇ ಅಲ್ಲ, ಮತ್ತೊಂದು ಅದ್ಭುತ ಇತಿಹಾಸವನ್ನು ಕೂಡ ಈ ಕ್ಷೇತ್ರ ಒಳಗೊಂಡಿದೆ. ಅದು ಏನಪ್ಪಾ ಅಂದ್ರೆ, ತ್ರೇತ ದ್ವಾಪರ ಯುಗದಲ್ಲೂ ಗರುಡ ದೇವರು ತನ್ನ ಅಪ್ರತಿಮ ಅನುಗ್ರಹದಿಂದ ಭಕ್ತಾದಿಗಳಿಗೆ ಫಲವನ್ನ ನೀಡುತ್ತಾ ಬಂದಿದ್ದಾರೆ. ಈ ಕಲಿಯುಗದಲ್ಲೂ ಶ್ರೀ ಕ್ಷೇತ್ರ ಕೊಲದೇವಿ ಗ್ರಾಮದಲ್ಲಿ ಜಟಾಯು ಗರುಡ ಪಕ್ಷಿಯು ಗರುಡ ಸ್ವಾಮಿಯಾಗಿ ನೆಲೆಸಿದ್ದಾರೆ. ಈ ದೇವರ ಬಲಗೈಯಲ್ಲಿ ಶ್ರೀಮನ್ ನಾರಾಯಣ, ಎಡಗೈಯಲ್ಲಿ ಶ್ರೀ ತಾಯಿ ಮಹಾಲಕ್ಷ್ಮಿಯನ್ನ ಹೊತ್ತು ಅಭಯ ಹಸ್ತ ನೀಡಿರುತ್ತಾರೆ. ಈ ಗರುಡ ದೇವರಿಗೆ ಪೂಜೆಯನ್ನ ಮಾಡಿದರೆ ಸರ್ಪದೋಷ ಪರಿಹಾರ ಆಗುತ್ತೆ. ಹದಿನೆಂಟು ಪುರಾಣಗಳಲ್ಲಿ ಗರುಡ ಪುರಾಣಕ್ಕೆ ಪ್ರಥಮ ಸ್ಥಾನ ಇದೆ. ಶ್ರೀ ಕ್ಷೇತ್ರ ಕೊಲದೇವಿ ಗರುಡ ದೇವನ ಕುರಿತು ಬೇರೆಲ್ಲೂ ಗರುಡ ದೇವನಿಗೆ ದೇವಾಲಯ ಎಲ್ಲುವ ಇಲ್ಲ ಎನ್ನುವಂತಹದ್ದು ವಿಶೇಷವಾದಂತಹ ಒಂದು ವಿಚಾರ.
ಇನ್ನು ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ನಿರಂತರವಾಗಿ ದ್ವಾಪರ, ಕಲಿಯುಗ ಹಾಗೇನೆ ತ್ರೇತಾಯುಗದಿಂದಲೂ ಕೂಡ ಪೂಜೆಗಳು ನಡೀತಾ ಇದ್ದಾವೆ. ಈ ಒಂದು ಕ್ಷೇತ್ರದಲ್ಲಿ ಗರುಡ ದೇವರ ಕೃಪೆಯಿಂದ ಸರ್ಪದೋಷ ಕೂಡ ನಿವಾರಣೆ ಆಗ್ ಆಗುತ್ತೆ. ಅದು ದ್ವಾಪರ, ಕಲಿಯುಗ, ತ್ರೇತಾಯುಗಗಳಲ್ಲಷ್ಟೇ ಅಲ್ಲ, ನಮ್ ನಾವು ಈಗ ಏನಿದೀವಿ ಕಲಿಯುಗದಲ್ಲೂ ಕೂಡ ಗರುಡನು ಇಲ್ಲಿ ಸರ್ಪದೋಷಕ್ಕೆ ಪರಿಹಾರವನ್ನು ಸಾಕಷ್ಟು ಜನಗಳಿಗೆ ಕೊಡ್ತಾ ಇದ್ದಾನೆ. ಇನ್ನು ಸ್ನೇಹಿತರೆ, ಇಲ್ಲಿ ನಡೆಯುವಂತಹ ವಿಶೇಷ ಪೂಜೆಗಳು ಅಂದ್ರೆ ಪ್ರತಿ ತಿಂಗಳು ಹುಣ್ಣಿಮೆ ದಿನ ಸರ್ಪದೋಷ ಪರಿಹಾರ ಕೂಡ ಇಲ್ಲಿ ಮಾಡ್ತಾರೆ. ಹಾಗೇನೆ ಈ ಒಂದು ಕ್ಷೇತ್ರದಲ್ಲಿ ನಾವು ದರ್ಶನವನ್ನ ಪಡ್ಕೋಬೇಕಂದ್ರೆ ಬೆಳಗ್ಗೆ ಎಂಟರಿಂದ ಸಂಜೆ ಏಳರವರೆಗೂ ಕೂಡ ಈ ದೇವಾಲಯ ತೆಗೆದಿರುತ್ತೆ. ಈ ಗರುಡ ಸ್ವಾಮಿಗೆ ಅಭಿಷೇಕ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪ್ರತಿದಿನ ಕೂಡ ನಡೆಯುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಪುಟ್ಟ ಗ್ರಾಮದಲ್ಲಿರುವ ಈ ಅದ್ಭುತ ದೇವಾಲಯ ಭಗವಾನ್ ವಿಷ್ಣುವಿನ ವಾಹನವಾಗಿರುವ ಗರುಡ ಸ್ವಾಮಿಗೆ ಸಮರ್ಪಿತವಾದಂತಹ ದೇವಾಲಯ ಆಗಿದೆ. ಈ ಸ್ಥಳಕ್ಕೆ ಹೆಸರು ಕೊಲದೇವಿ ಅಂತ ಬರೋದಕ್ಕೆ ಕಾರಣ ರಾವಣನಿಂದ ಗರುಡ ಕೊಲ್ಲಲ್ಪಟ್ಟಿತು ಎಂಬುದು. ಈ ದೇವಾಲಯ ದರ್ಶನದಿಂದ ಎಂಟು ರೀತಿಯ ಸರ್ಪದೋಷ ಕೂಡ ನಿವಾರಣೆ ಆಗುತ್ತೆ. ಪ್ರತಿ ವರ್ಷ ಕೊನೆಯ ಶ್ರಾವಣ ಶನಿವಾರದಂದು ಬ್ರಹ್ಮ ರಥೋತ್ಸವ ಕೂಡ ಇಲ್ಲಿ ನಡೆಯುತ್ತೆ. ಇದಾಗಿದೆ ಸ್ನೇಹಿತರೆ ವಿಶ್ವದ ಏಕೈಕ ಗರುಡ ದೇವಾಲಯ. ಸರ್ಪಗಳಿಂದ ಅಲಂಕೃತನಾದ ಗರುಡ ದೇವಾಲಯವನ್ನ ನಾವಿಲ್ಲಿ ಕಾಣಬಹುದು. ಕೊಲದೇವಿ ಮುಳಬಾಗಿಲಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ಇದೆ. ಹಾಗೆಯೇ ಕೋಲಾರದಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿ ಇದೆ. ಈ ಅದ್ಭುತವಾದಂತಹ ದೇವಾಲಯದ ದರ್ಶನದ ಜೊತೆಗೆ ಮಹತ್ವವನ್ನು ತಿಳಿಸಿಕೊಟ್ಟಿದ್ದೇನೆ. ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.